ಶಿವಮೊಗ್ಗದ ಖಾಸಗಿ ಬಸ್ ನಿಲ್ದಾಣದ ಎದುರು ಇರುವ ಜಾಗ ಪಾಲಿಕೆಯ ಜಾಗ ಅಲ್ಲ. ಆದರೆ ಮಾಜಿ ಸಚಿವ KS Eshwarappa ಅವರು ಪಾಲಿಕೆಯ ಜಾಗ ಅಂತ ಸುಳ್ಳು ಹೇಳಿದ್ದಾರೆ. 1946ರಲ್ಲಿ ನೋಂದಣಿ ಪತ್ರದ ಮೂಲಕ ತುಂಗಾ ರೈಸ್ ಅಂಡ್ ಆಯಿಲ್ ಇಂಡಸ್ಟ್ರೀಸ್ ಇದನ್ನು ಖರೀದಿಸಿತ್ತು. ಇದು ನ್ಯಾಯಾಲಯದಲ್ಲೂ ಸಾಬೀತಾಗಿದೆ. ಆದರೆ ಕೆಲವು ವ್ಯಕ್ತಿಗಳು ಜಾಗದ ದಾಖಲೆಗಳನ್ನು ಫೋರ್ಜರಿ ಮಾಡಿ ಅಧಿಕಾರಿಗಳಿಗೆ ಸುಳ್ಳು ಹೇಳಿದ್ದಾರೆ. ಅದು ಯಾವ ಪಾಲಿಕೆ ಜಾಗ ಅನ್ನೋ ಅಲ್ಲ, ತುಂಗಾ ರೈಸ್ ಅಂಡ್ ಆಯಿಲ್ ಇಂಡಸ್ಟ್ರೀಸ್ಗೆ ಸೇರಿದ ಜಾಗ ಅಂತ ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತುಂಗಾ ರೈಸ್ ಅಂಡ್ ಆಯಿಲ್ ಇಂಡಸ್ಟ್ರೀಸ್ನ ಕಾನೂನು ಸಲಹೆಗಾರರು ಹೇಳಿದ್ದಾರೆ.
2-3 ದಿನಗಳ ಹಿಂದೆ ಮಾಜಿ ಉಪಮುಖ್ಯಮಂತ್ರಿಗಳಾದ ಹಾಗೂ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಾಜಿ ಶ್ರೀಯುತ ಈಶ್ವರಪ್ಪನವರು ಒಂದು ಪ್ರಕಟಣೆ ನೀಡಿರೋ ತಮಗೆಲ್ಲ ಗೊತ್ತೇ ಇದೆ. ಈ bus stand, Shivamogga bus stand ಮುಂದಿರ್ತಕ್ಕಂಥ ಜಾಗ ಅಲ್ಲಿ ಏನು ಈಗ ಪ್ರೈವೇಟ್ ಬಸ್ ಸ್ಟ್ಯಾಂಡಾಗಿ ಶಿವಮೊಗ್ಗ ನಗರದ ಸಾರಿಗೆ ವ್ಯವಸ್ಥೆ ಬಸ್ಗಳು ಏನು ನಿಲ್ತಾ ಇದೆ, ಆ ಜಾಗ ಶಿವಮೊಗ್ಗ ಮಹಾನಗರ ಪಾಲಿಕೆಗೆ ಸೇರಿದ ಜಾಗ ಅಂಥೇಳಿ ಅವರು ತಮ್ಮ ಪ್ರಕಟಣೆಯಲ್ಲಿ ತಮ್ಮ ಪತ್ರಿಕಾಗೋಷ್ಠಿ ಮೂಲಕ ಹೇಳಿರ್ತಾರೆ. ಅಲ್ಲದೆ ಈ ಜಾಗ ಶಿವಮೊಗ್ಗ ಮಹಾನಗರ ಪಾಲಿಕೆಗೆ ನ್ಯಾಯದಲ್ಲಿ ತೀರ್ಪು ಕೂಡ ಆಗಿದೆ. ಇದು ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಶಿವಮೊಗ್ಗ ಮಹಾನಗರ ಪಾಲಿಕೆ ಸೇರಿದ ಸ್ವತ್ತು ಅಂಥೇಳಿ ಆಗಿದೆ ಅಂತ ಹೇಳಿ ತಮ್ಮ ಮೂಲಕ ಪತ್ರಿಕಾ ಪ್ರಕಟಣೆಯನ್ನು ಕೊಡಿಸಿರ್ತಾರೆ. ನಾನು ತುಂಗಾ ರೈಸ್ ಆ್ಯಂಡ್ ಆಯಿಲ್ ಇಂಡಸ್ಟ್ರೀಸ್ನ ಕಾನೂನು ಸಲಹೆಗಾರನಾಗಿರ್ತೇನೆ. ಈ ವಿಚಾರ ಅವರು ಈ ಮಾಜಿ ಈಶ್ವರಪ್ಪನವರು ಏನು ಹೇಳಿರ್ತಾರೆ ಅದೆಲ್ಲ ಸತ್ಯಕ್ಕೆ ವಿರುದ್ಧವಾದ ವಿಚಾರ ಆಗಿರ್ತದೆ. ಸರ್ವೆ ನಂಬರ್ 26 ಹಿಂದಿನ ಮಿಲ್ಗಟ್ಟ ಗ್ರಾಮದ ಸರ್ವೆ ನಂಬರ್ 26 ಆಗಿದ್ದು ಅದು ತುಂಗಾ ರೈಸ್ ಆ್ಯಂಡ್ ಆಯಿಲ್ ಇಂಡಸ್ಟ್ರಿಗೆ ಸೇರಿದ ಸ್ವತ್ತಾಗಿರ್ತದೆ. ದಿನಾಂಕ 23 ಡಿಸೆಂಬರ್ 1946ನೇ ಇಸ್ವಿಯಲ್ಲಿ ಈ ಹಿಂದಿನ ಅದರ ಒಡೆಯರಾಗಿರ್ತಕ್ಕಂಥ RS Gopalappa ಮತ್ತು ಅವರ ಮಗ RG Manjunath ಅವರಿಂದ ನೋಂದಣಿ ಕ್ರಯಪತ್ರದ ಮೂಲಕ 1946ನೇ ಇಸ್ವಿನಲ್ಲಿ ಈ ಆಸ್ತಿಯನ್ನು ತುಂಗಾ ರೈಸ್ ಆ್ಯಂಡ್ ಆಯಿಲ್ ಇಂಡಸ್ಟ್ರೀಸ್ ಕಂಪ್ನಿಯು ಖರೀದಿ ಮಾಡಿರ್ತಾರೆ. ಒಟ್ಟು ಆ ಕ್ರಯಪತ್ರದಲ್ಲಿ ಸರ್ವೆ ನಂಬರ್ 26, 27 ಮತ್ತು ಹಿಂದಿನ ಸರ್ವೆ ನಂಬರ್ 28, ಈಗಿನ ಸರ್ವೆ ನಂಬರ್ 50, ಒಟ್ಟು 3 ಸರ್ವೆ ನಂಬರ್ ಸೇರಿ ಸುಮಾರು 10 ಎಕರೆ 26 ಗುಂಟೆ ಜಾಗವನ್ನು ಆ ಕ್ರಯಪತ್ರ ಮೂಲಕ ರಿಜಿಸ್ಟರ್ ಆದ ಕ್ರಯಪತ್ರ ಮೂಲಕ ಖರೀದಿ ಮಾಡಿರ್ತಾರೆ. ತದನಂತರ ಅಲ್ಲಿ ಈ ಹಿಂದೆಯೇ ಗಜಾನನ ರೈಸ್ ಮಿಲ್ ಅವರು ಮಿಲ್ಲಿಂಗ್ ಆಪ್ರೇಷನ್ ನಡೆಸ್ತಾ ಇದ್ದರು. ಅದನ್ನು ತುಂಗಾ ರೈಸ್ ಆ್ಯಂಡ್ ಆಯಿಲ್ ಇಂಡಸ್ಟ್ರೀಸ್ ಹೆಸರಿನಲ್ಲಿ ಮಿಲ್ಲಿಂಗ್ ಆಪ್ರೇಷನ್ ಕಂಪ್ನಿಯವರು ನಂತರ ಮುಂದುವರ್ಸ್ಕೊಂಡು ಬಂದಿರ್ತಾರೆ. ಅಲ್ಲಿನ ಸರ್ವೆ ನಂಬರ್ 26 ಮತ್ತು 27 ಅದು ರೆವಿನ್ಯೂ ಸರ್ವೆ ನಂಬರ್ಗಳಾಗಿದ್ದು 1957ನೇ ಇಸ್ವಿ ಅಂದರೆ ದಿನಾಂಕ 7/4/1955ನೇ ಇಸ್ವಿ, ಸಾರಿ 55ನೇ ಇಸ್ವಿಯಲ್ಲಿ ಮಾನ್ಯ ಶಿವಮೊಗ್ಗ ಜಿಲ್ಲಾ ಅಧಿಕಾರಿಗಳ ಆದೇಶ ಮೂಲಕ ಅದನ್ನು ಕೈಗಾರಿಕಾ ಉಪಯೋಗಕ್ಕೆ ಪರಿವರ್ತನೆ ಕೂಡ ಆಗಿರ್ತದೆ. ಈ ರೀತಿ survey number 26, 27 Tunga rice and oil ಇಂಡಸ್ಟ್ರಿಗೆ ಸೇರಿದ ಜಾಗ ಇದು ಕೈಗಾರಿಕಾ ಪ್ರದೇಶಕ್ಕೆ ಪರಿವರ್ತನೆ ಆಗಿದೆ ಅನ್ನೋ ವಿಚಾರ ಕೂಡ ಈ ಹಿಂದಿನ 1957ರ ಮೈಸೂರು ಗೆಜೆಟ್ನಲ್ಲಿ ಕೂಡ ಅದು ಪ್ರಕಟಣೆಗೊಂಡಿರ್ತದೆ. ನಂತರ 1958ನೇ ಇಸ್ವಿನಲ್ಲಿ ಅದರಲ್ಲಿ ಒಂದು ಪೋರ್ಷನ್ ಜಾಗ ಸುಮಾರು ಒಂದು 3,000 2,800 ಸ್ಕ್ವೇರ್ ಫೀಟ್ ಜಾಗವನ್ನು ಈ ಹಿಂದಿನ ಭಾರತ್ ಪೆಟ್ರೋಲಿಯಂ ಲಿಮಿಟೆಡ್ ಅವರಿಗೆ ಬಾಡಿಗೆ ಕೂಡ ನೀಡಲಾಗುತ್ತೆ. ಸುಮಾರು 6 ದಶಕಗಳ ಕಾಲ, ಅಂದರೆ 2018ನೇ ಇಸ್ವಿ ತನಕ ಕಾಲ ಅಲ್ಲಿ ಪೆಟ್ರೋಲ್ ಬಂಕನ್ನು ಒಬ್ಬರು ದತ್ತಾತ್ರೇಯನವರು BPC ಅವರ ಕೈ ಕೆಳಗೆ ಡೀಲರ್ ಆಗಿ ನಡ್ಸ್ಕೊಂಡು ಬಂದಿರ್ತಾರೆ. ಆ ಕಟ್ಟಡ ಈಗಲೂ ಕೂಡ ಅಲ್ಲಿ ಕಾಣಸಿಗ್ತದೆ ತಮಗೆ. ಈ ಎಲ್ಲ ವಿಚಾರಗಳು ಗೊತ್ತಿದ್ದು ಕೂಡ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಈ ಹಿಂದೆ 1994ನೇ ಇಸ್ವಿಯಲ್ಲಿ ಈ ಜಾಗ ಒಬ್ಬರು ಮಾದಪ್ಪ ಬಿನ್ ಮಹಾದೇವಪ್ಪ ಅವನವರಿಗೆ ಸೇರಿದೆ ಅಂಥೇಳಿ ಅವರಿಂದ ಒಂದು ನಂತರ 6 ಜನಕ್ಕೆ ಕ್ರಯವಾಗಿದ್ದು, ನಂತರ ಅವರಿಂದ 24 ಜನ ಮಾರ್ವಾಡಿಗಳಿಗೆ ಸೇರಿದೆ, ಅವರು ಖರೀದಿ ಮಾಡಿರ್ತಾರೆ ಅಂಥೇಳಿ ಮುನ್ಸಿಪಾಲ್ಟಿನಲ್ಲಿ ಖಾತೆಗಳನ್ನು ತಿದ್ದುಪಡಿ ಮಾಡಿ ಅವರ ಹೆಸರಿಗೆ ಖಾತೆ ಆಗಿರ್ತದೆ. ನಂತರ ಆ ಖಾತೆಯನ್ನು ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ ಖಾತೆ ಕ್ಯಾನ್ಸಲ್ ಕೂಡ ಆಗಿರ್ತದೆ. ನಂತರ ಈ ವಿಚಾರವಾಗಿ ಈ 24 ಜನ ಮಾರ್ವಾಡಿಗಳು ತಮಗೆ ಹಕ್ಕು ಇದೆ ಈ ಆಸ್ತಿ ಮೇಲೆ, ನಾವು ಖರೀದಿ ಮಾಡಿದ್ದೀವಿ ಅಂತ ಹೇಳಿ ಶಿವಮೊಗ್ಗದಲ್ಲಿ ಸುಮಾರು 24 ದಾವನ ಮುನ್ಸಿಪಾಲ್ಟಿ ಮತ್ತು ತುಂಗಾ ರೈಸ್ ಆ್ಯಂಡ್ ಆಯಿಲ್ ಇಂಡಸ್ಟ್ರೀಸ್ ವಿರುದ್ಧ ಹಾಕಿರ್ತಾರೆ. ಅವ್ರು ಹಾಕಿರೋ ಎಲ್ಲ 24 ದಾವಗಳು ಕೂಡ ವಜಾ ಆಗಿರ್ತದೆ. ನಂತರ ಅವರು ಅಪೀಲ್ ಹೋಗಿರ್ತಾರೆ, ಅಪೀಲು ಕೂಡ ವಜಾ ಆಗಿರ್ತದೆ. ಆದರೆ ಮುನ್ಸಿಪಾಲ್ಟಿ ಅವರು ಹಾಕಿದ್ದು ದಾವ ಕೂಡ ತಮಗೆ ಸೇರಿದ್ದಂಥ ಏನು ತಾವು ಹೇಳ್ಕೊಂಡಿದ್ದು ತಮ್ಮ ರಿಟರ್ನ್ ಸ್ಟೇಟ್ಮೆಂಟ್ನಲ್ಲಿ ಅದು ಅಲ್ಲ, ಅದು ತುಂಗಾ ರೈಸ್ ಆ್ಯಂಡ್ ಆಯಿಲ್ ಇಂಡಸ್ಟ್ರೀದ.